ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ಇವತ್ತು ನಿಮಗೆ ಮೋಟಿವೇಶನ್ ಯಾವ ವಿಚಾರದ ಬಗ್ಗೆ ಅಂತಂದರೆ, ನೀವೇನೇ ಮಾಡ್ಲಿಕ್ಕೆ ಹೋದರೂ ಕೂಡ ಜನಗಳು ನಿಮ್ಮನ್ನು ಹಾಡ್ಕೊಳ್ಳೋದು ಜಾಸ್ತಿ. ಏ ಇವನು ಅದು ಮಾಡ್ತಾವನೆ, ಇದು ಮಾಡ್ತಾವನೆ ಅನ್ನೋದ್ರ ಬಗ್ಗೆ. ಯಾಕೆ ಹಂಗೆ ಮಾಡ್ತಾರೆ, ಹಂಗೆ ಮಾಡಿದಾಗ ನಾವ್ಯಾವ ರೀತಿಯಾಗಿ ಗಟ್ಟಿಯಾಗಿ ನಿಲ್ಲಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಸ್ವಲ್ಪ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಜನಗಳ ಮನಸ್ಥಿತಿ ಯಾವ ರೀತಿ ಅಂದರೆ, ಬರೀ ಮಾತು ಬೇಕು ಅಷ್ಟೇ ಅವರಿಗೆ. ನಾಲ್ಕು ಜನ ಸೇರಿದಾಗ ಏನಾರ ಒಂದು ಮಾತಾಡಬೇಕು. ಆ ಮಾತಾಡಿದಾಗ ಅದು ಪಾಸಿಟಿವೋ ನೆಗೆಟಿವೋ ಒಟ್ಟಿನಾಗ ಮಾತು ಬೇಕು. ಆದರೆ ಮಾತಾಡ್ತಾರೆ. ಅದು ಮಾತುಗಳು ಯಾವ ರೀತಿ ಇರ್ತಾವಪ್ಪ ಅಂದ್ರೆ, ಪ್ರಪಂಚ ಇರೋದೇ ಹಂಗೆ. ಏನು ಗೊತ್ತಾ, ಈಗ ಹುಡುಗ ಹುಡುಗಿ ಲವ್ ಮಾಡ್ತಾ ಇರ್ತಾರೆ. ಹುಡುಗ ಹುಡುಗಿ ಲವ್ ಮಾಡ್ತಾ ಇದ್ದಾಗ ಆ ಹುಡುಗಿ ಮದುವೆ ಆಗ್ತಾಳೆ ಆ ಹುಡುಗನ್ನ. ಮದುವೆ ಆಗೋದಕ್ಕಿಂತ ಮುಂಚೆ ತುಂಬ ಜನ ವಿರೋಧಿಸಿರ್ತಾರೆ. ವಿರೋಧಿಸೋದ ನಡುವೆನೂ ಕೂಡ ಮದುವೆ ಆಗಿಬಿಡ್ತಾಳೆ. ಮದುವೆ ಆದಮೇಲೆ ಆ ಹುಡುಗ ಹುಡುಗಿ ಚೆನ್ನಾಗಿದ್ರೆ ಏನು ಮಾತಾಡಲ್ಲ. ಒಂದು ವೇಳೆ ಚೆನ್ನಾಗಿಲ್ಲ, ಮತ್ತೆ ಏನಾದರೂ ಡೈವೋರ್ಸ್ ಅಂತಕ್ಕೆ ಆ ರೀತಿ ಆಯಿತು ಅಂತಂದರೆ, ಮೊದಲೇ ನಾನು ಹೇಳಿದೆ ಅವನು ಮದುವೆ ಆಗಬೇಡ ಮದುವೆ ಆಗಬೇಡ ಅಂತ, ಈಗ ನೋಡು ಹೆಂಗಾಯ್ತು ಅಂತಾರೆ. ಆದರೆ ಇಬ್ಬರು ಹೊಂದ್ಕೊಂಡು ಸಮವಾಗಿ ಹೋದರೆ ಏನೂ ಮಾಡಲ್ಲ ಅಲ್ವಾ, ಏನೂ ಮಾತಾಡಲ್ಲ. ಇನ್ನು ಆಪೋಸ್ ಮಾಡಿದರೆ ಹೊಗಳ್ತಾರೆ ಅಲ್ವಾ. ಆದ್ದರಿಂದ ಜನಗಳು ನಿಮಗೆ ಎಲ್ಲಿ ಕೆಟ್ಟದ್ದಾಗುತ್ತೋ ಅಲ್ಲಿ ನಿಮಗೆ ಕಲ್ಲೊಡೆಯಲಿಕ್ಕೆ ಬರ್ತಾರೆ, ಗೊತ್ತಾಯ್ತಾ? ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮದುವೆದು ಅದು ಅಷ್ಟೇ ಅಂತಲೇ ಅಲ್ಲ, ತುಂಬ ವಿಚಾರದಲ್ಲೇ. ಈಗ ಒಬ್ಬ ಹುಡುಗ ಮನೆಯಲ್ಲೇ, ಬೇರೆ ಎಲ್ಲೋ ಅಲ್ಲ, ಸ್ವಂತ ಮನೆಗಳಲ್ಲೇ ಒಂದು ಇಪ್ಪತ್ತು ವರ್ಷದ ಒಬ್ಬ ಹುಡುಗ ಬೈಕ್ ತಗೋಬೇಕು ಬೈಕ್ ತಗೋಬೇಕು ಅಂತ ಇರ್ತಾನೆ. ಬೈಕ್ ತಗೊಂಡ ಮೇಲೆ ಬೈಕ್ ತಗೋಬೇಕಾದ್ರೆ ಅವ್ರ ಮನೆಯವ್ರು, ಏ ಯಾಕೋ ಬೇಕು ನಿಂಗೆ ಬೈಕು, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದು ಆದಮೇಲೆ ಬೈಕ್ ಕೊಡಿಸ್ತಾರೆ, ಅವನು ಫೋರ್ಸ್ಫುಲಿಗೋ ಏನಕ್ಕೋ ಕೊಡಿಸ್ತಾರೆ. ಕೊಡಿಸಿದ ಮೇಲೆ ಒಂದು ಮೂರು ನಾಲ್ಕು ವರ್ಷ ಆ ಬೈಕ್ ಚೆನ್ನಾಗಿ ಓಡಾಡಿಸ್ಬೇಕಾರೆ, ಏ ಬೈಕ್ ಕೊಡಿಸಿದ್ದು ಒಳ್ಳೇದಾಯ್ತಪ್ಪ, ನೀನು ಬಲವಂತ ಮಾಡಿರೋ ಪರವಾಗಿಲ್ಲ, ಬೈಕ್ ಕೊಡಿಸಿದ್ದು ಒಳ್ಳೇದಾಯ್ತು, ಹಂಗೆ ಹಿಂಗೆ ಅಂತಾರೆ. ಒಂದು ವೇಳೆ ಬೈಕಲ್ಲೇನಾರ ಬಿದ್ದು ಆ ವ್ಯಕ್ತಿ ಕಾಲು ಮುರ್ಕೊಳ್ಳೋದು ಕೈ ಮುರ್ಕೊಳ್ಳೋದು ಮಾಡಿದ್ರೆ, ನಿಂಗೆ ಯಾಕೆ ಬೇಕಿತ್ತು ಬೈಕು, ನಾವು ಹೇಳಿರ್ಲಿಲ್ವಾ ಬೈಕ್ ಬೇಡ ಬೇಡ ಅಂತ, ಈ ರೀತಿಯಾಗಿ ಹೇಳ್ತಾರೆ. ಈ ಜಗತ್ತಿನ ಒಂದು ಗೊಡವೆಗಳಿಗೆ ನೀವೇನಾದರೂ ತಲೆ ಕೆಡಿಸ್ಕೊಂಡ್ರೆ ಒಂದು ಸಾಧನೆಯನ್ನಂತೂ ಮಾಡಲಿಕ್ಕೆ ಆಗೋದಿಲ್ಲ.
ಗೊತ್ತಾಯ್ತಾ? ಸಾಧನೆಯನ್ನಂತೂ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಯಾವ್ದಾರ ಒಂದು ಐವತ್ತು ತೆಂಗಿನ ತೋಟ ಮಾಡ್ತಾ ಇದ್ದೀರಿ, ತೆಂಗಿನ ಸೊಸಿ ಕಟ್ತಾ ಇದ್ದೀರಿ ಅಂತಂದ್ರೆ ನಿಮ್ಮ ಮನಸ್ಸಿಗೆ ಇರಬ ಇರಬೇಕು, ಈ ತೆಂಗಿನ ತೋಟದಿಂದ ನಾನು ಆದಾಯ ತಗೋತೀನಿ ಅಂತ. ನಿಮ್ಮ ಮನಸ್ಸಲ್ಲಿ ಹಂಗನ್ಸಿದ್ರೆ ನೀವು ಮಾಡಿಬಿಡಿ. ಸುಮ್ಮನೆ ಅವರು ಏನಂತಾರೆ ಗೊತ್ತಾ, ಏ ಏನೋ ಅದು ಅದು ಇದು ಅಂತ ಆಡ್ಕೊತಾ ಇರ್ತಾರೆ. ಅದೇ ದೊಡ್ಡವಾಗಿ ಕಾಯಿ ಕೀಳಕತ್ತಿದಾಗ ನಾವು ಮಾಡಿದ್ರಾಗಿತ್ತು ಅಂತ ಅವರು ಅವಾಗ ಮಾಡಕ್ ಹೋಗ್ತಾರೆ. ಅರ್ಥ ಆಯ್ತಾ? ಈ ರೀತಿಯಾದ ಜನ ಮತ್ತೆ ಇವತ್ತಿನ ಪ್ರಪಂಚನೇ ಆ ರೀತಿ ಇದೆ. ಇವತ್ತಿಂದು ಅಂತಲೇ ಅಲ್ಲ, ಯಾವ ರೀತಿ ಆದರೂ ಕೂಡ ಹಂಗೆ. ಈಗ ಒಂದು ಮಾತು ಹೇಳ್ತಾರೆ ನೋಡು, ಗೆದ್ದು ಬಂದವನು ಉದ್ದುದ್ದ ಬರೆದರೂ ಅದು ಸರಿ ಅಂತ ಕರೀತಾರೆ. ಆದರೆ ಸೋತವನ ಒಂದು ಫೇಲ್ಯೂರ್ ಯಾಕಾಯ್ತು ಅಂತ ಹೇಳ್ಬಿಟ್ಟು ಅವನ್ನ ಕೇಳೋರು ಇರಲ್ಲ, ಅವನು ಹೇಳಿ ಹೇಳಿದ್ರು ಕೂಡ ಅವನ ಮಾತು ಕೇಳೋರು ಇರಲ್ಲ. ಅದೇ ಗೆಲ್ತಾ ಇದ್ದವನು ಕೂಡ ಒಮ್ಮೆ ಸೋಲಲಿ ಅವನ ಒಂದು ಇದು ಬಿದ್ದೋಗುತ್ತೆ. ಇದುವರೆಗೂ ದರ್ಶನ್ ದರ್ಶನ್ ಅಂತಿದ್ರು ತುಂಬಾ ಜನ. ಈಗ ದರ್ಶನ್ ಜೈಲಲ್ಲಿದ್ದಾರೆ, ಈಗ ಆಪೋಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಆಗ್ಬೇಕಿತ್ತು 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 ದರ್ಶನ್ಗೆ ಹಂಗೆ ಹಿಂಗೆ ಅಂತಿದ್ದಾರೆ. ಮೊದಲೆಲ್ಲ ಅವ್ರಿಗೆ ಜೈ ಅಂತಿದ್ರು, ಈಗಲೂ ಕೂಡ ಅವ್ರಿಗೆ ಜೈ ಅಂತ ಅನ್ನೋರು ಇದ್ದಾರೆ ಬಿಡಿ, ಅದ ಅವ್ರವ್ರ ಇಷ್ಟ. ಹಿಂಗೇನೆ ಒಬ್ಬ ವ್ಯಕ್ತಿ ಮಿಸ್ ಆಗಿ ಕೆಳಗಡೆ ಬಿದ್ದರೆ ಜನ ಆಳೆಗೊಂದು ಕಲ್ಲು ಅಂತ ಹೇಳ್ಬಿಟ್ಟು ಕಲ್ಲು ಹೊಡಿಯಕ್ಕೆ ನೋಡ್ತಾರೆ. ಅದೇ ಆ ವ್ಯಕ್ತಿ ಮತ್ತೆ ವಾಪಸ್ ಬಂದು ಇದು ಮಾಡಿದಾಗ ಆಗ ಮಾತಾಡೋದೈತಲ್ಲ, ಅದು ಗಂಡಸ್ತನ ಅನ್ನೋದು. ಆದ್ರೆ ಆ ರೀತಿ ಮಾಡಲ್ವಲ್ಲ ಜನ. ಹಾ, ಇರಲಿ ಬಿಡಿ ಸ್ನೇಹಿತರೆ, ಎಲ್ಲ ಅವ್ರವ್ರ ಅಭಿಪ್ರಾಯವನ್ನ ವ್ಯಕ್ತ. ಆಮೇಲೆ ಹ್ಞೂ ಅದೇ ಅಭಿಪ್ರಾಯ ಅನ್ನೋದು ಮಾತಿಗೆ ಬಂತು. ಜನಗಳು ಈಗ ಯಾಕೆ ಹಿಂಗೆ ಅಂತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಕಾನೂನನ್ನು ತಿಳ್ಕೋಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂತಹ ಅಧಿಕಾರ ಇದೆ. ಆದ್ದರಿಂದ ಆ ವ್ಯಕ್ತಿ ಅವನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ. ಗೊತ್ತಾಯ್ತಾ? ಅದು ತಪ್ಪಲ್ಲ ಅಭಿಪ್ರಾಯ ವ್ಯಕ್ತಪಡಿಸೋದು. ಆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಲಾಸ್ಟಲ್ಲಿ ಕೊನೆಯಲ್ಲಿ ಅಂತಂದ್ರೆ, ಸಾವಿರ ಜನ ಸಾವಿರ ಮಾತಾಡಲಿ, ನೀನು ಸಾಧನೆಯ ಹಾದಿಯನ್ನ ಹಿಡಿದು ಹೋಗ್ತಿದೀಯಾ ಅನ್ನೋದಾದ್ರೆ ಆ ಹಾದಿಯಲ್ಲಿ ಸಾಗು. ಸಾಧನೆ ಮಾಡಲಿಕ್ಕೆ ಹೋದಾಗ ಸೋಲ್ತೀಯ ಅಷ್ಟೇ ಹೊರತು ಸಾಯಲ್ಲ. ಸರಿಯಾ? ಇನ್ನೊಮ್ಮೆ ಪ್ರಯತ್ನ ಪಡ್ಬೋದು. ಈ ಒಂದು ಮಾತನ್ನ ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಆಲ್ಮೋಸ್ಟ್ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ಚಿಕ್ಕ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.